ಎಲ್ಲ ಪತ್ರಿಕಾ ಮಾಧ್ಯಮವರಿಗೆ ಸ್ವಾಗತ ಬಯಸುತ್ತಾ ಏನು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಮುಲ್ಬಾವ ತಾಲೂಕಿನಲ್ಲಿ ಶಾಂತಿಯುತ ಪ್ರತಿಭಟನೆಯನ್ನು ನಮ್ಮ ಕೊಂಡಿದ್ದು ಈ ಒಂದು ಪ್ರತಿಭಟನೆಗೆ ಆಗಮಿಸಿರುವ ನಮ್ಮ ಎಲ್ಲ ಮುಂಚೂಣಿ ನಾಯಕರು ನಮ್ಮ ಮುಲ್ಬಾವ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರು ಮತ್ತು ಎಲ್ಲ ಸಾರ್ವಜನಿಕರಿಗೆ ವಂದಿಸುತ್ತಾ ಏನಿವತ್ತು ನಮ್ಮ ಸಿದ್ದರಾಮಯ್ಯ ಒಂದು ಆಡಳಿತ ವೈ ವೈಖರಿಯನ್ನು ವಿರೋಧ ಮಾಡಿ ನಂತರ ರಾಜ್ಯಪಾಲರು ಸಂವಿಧಾನದ ವಿರೋಧವಾಗಿ ಅವರ ಒಂದು ಪ್ರಾಸ್ಟ್ರೂಷನ್ಗೆ ಅನುಮತಿ ನೀಡುವ ಒಂದು ವಿಧಾನವನ್ನು ಖಂಡಿಸಿ ನಾವಿವತ್ತು ಶಾಂತಿಯುತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವ ಎಲ್ಲ ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸುತ್ತಾ ಅವರು ಪ್ರಾನ್ಸ್ಟಿಟ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ತುಂಬ ಖಂಡನೀಯ ನಾವು ಖಂಡಿಸ್ತಾ ಇದ್ದೀವಿ ಇದು ಕಾನೂನು ಬಾಹಿರ ನಾವು ಕಾನೂನಾತ್ಮಕ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಈ ಕಾನೂನಿನಲ್ಲಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳೇ ಜಯ ಸಿಗತ್ತೆ ಅಂತ ನಾವು ಭಾವಿಸುತ್ತಾ ಈ ಬಂದಿರುವ ಎಲ್ಲ ಕಾರ್ಯಕರ್ತರಿಗೆ ಒಂದು ಸುತ್ತ ನಾನು ಮಾತನ್ನು ಮುಗಿಸ್ತಾ ಜೈ ಹಿಂದ್ ಜೈ